ಮಾಣಿಲ ಶ್ರೀಗಳವರ ದಿವ್ಯ ಹಸ್ತದಿಂದ ದೀಪ ಪ್ರಜ್ವಲನೆಗೊಳ್ಳುವುದರ ಮೂಲಕ ಮೂರನೆಯ ವೇದಿಕೆಯಲ್ಲಿ ಕಾರ್ಯಕ್ರಮ ಎನ್ನುವುದು ಜರುಗುತ್ತಾ ಇದೆ. ಯಕ್ಷಗಾನ ವೇದಿಕೆಯಾದ ಕಾರಣ ಯಕ್ಷಗಾನೀಯವಾದ ಸ್ತುತಿಯನ್ನ ಮಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನ ನೀಡುವುದಕ್ಕಿದ್ದೇವೆ. ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ ಮದವೂರ ವಿಘ್ನೇಶ ದೇವ ಜಗದೀಶ ಎನ್ನುವಂತಹ ಶೀರ್ಷಿಕೆಯ ಅಡಿಯಲ್ಲಿ ನಮ್ಮ ಪಾರ್ತಿಸುಬ್ಬ ಸಭಾಂಗಣ ಎನ್ನುವಂಥದ್ದು ವಿಜೃಂಭಿಸ್ತಾ ಇದೆ. ಶ್ರೀಗಳವರು ದೀಪ ಪ್ರಜ್ವಲನೆಯನ್ನು ಮಾಡುವುದಕ್ಕಿದ್ದಾರೆ. ಅದೇ ರೀತಿಯಾಗಿ ದೀಪ ಪ್ರಜ್ವಲನೆಯಾಗುವಾಗ ಯಕ್ಷಗಾನ ಶೈಲಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಗಣಪತಿ ಸ್ತುತಿಯನ್ನು ಜೊತೆಯಾಗಿ ಮಾಡುತ್ತಾ ದೀಪವನ್ನು ಪ್ರಜ್ವಲಿಸಬೇಕು ಅಂತ ಶ್ರೀಗಳಲ್ಲಿ ಕರಮುಗಿದು ಬೇಡಿಕೊಳ್ಳುತ್ತಾ ಇದ್ದೇವೆ.
ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಮುದದಿಂದ ನಿನ್ನ ಆ ಆ ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ. ಮದವೂರ ವಿಘ್ನೇಶ ದೇವ ಜಗದೀಶ ಮದವೂರ ವಿಘ್ನೇಶ ದೇವ ಜಗದೀಶ ಮುದದಿಂದ ನಿಮ್ಮ
ಉತ್ಸವದ ಕಾರ್ಯಕ್ರಮ ಇದು. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಒಟ್ಟು ಮೂರು ಮೂರು ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕು. ಭಾಳಷ್ಟು ಕಾರ್ಯಕ್ರಮಗಳು ಬಂದಿರೋದ್ರಿಂದ ಯಾವುದೇ ಕಾರ್ಯಕ್ರಮವನ್ನು ಬಿಟ್ಕೊಡ್ಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ 4 ವೇದಿಕೆಗಳನ್ನು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಯಕ್ಷಗಾನಕ್ಕೆ ಒಂದು ಮೆರುಗು ಕೊಡಬೇಕು. ಪಾರ್ಕಿ ಸುಬ್ಬನ ಈ ಕ್ಷೇತ್ರ ಯಕ್ಷಗಾನಕ್ಕೆ ಭಾಳಷ್ಟು ಪ್ರಸಿದ್ಧ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ರಾಮಕೃಷ್ಣ ಮಯ್ಯರು ಸುರಿಬಾಗಿಲು, ಧರ್ಮಸ್ಥಳ ಮೇಳದ ಪ್ರಧಾನ ಯಕ್ಷಗಾನ ಭಾಗವತರಾಗಿರ್ತಕ್ಕಂಥ ಅವರು ನಾವೆಲ್ಲ ಯೋಚಿಸಿ ಯಕ್ಷಗಾನಕ್ಕೆ ತಾಳಮದ್ದಳೆಗೆ ಹರಿಕತೆಗೊಂದು ಪ್ರತ್ಯೇಕ ವೇದಿಕೆ ವ್ಯವಸ್ಥೆ ಮಾಡಬೇಕು. ಮತ್ತು ಅದರಲ್ಲಿ ಹೋದಂಥ ಎಷ್ಟೋ ಹಿರಿಯ ಕಲಾವಿದರು ಅವರ ಆ ಮುಖವರ್ಣಿಕೆಯನ್ನು ಈ ವೇದಿಕೆಯಲ್ಲಿ ಹಾಕಬೇಕು ಅಂತ ಬೇರೆ ಬೇರೆ ರೀತಿಯ ಯೋಜನೆಗಳು ನಾವು ಮಾಡಿದ್ದೆವು. ಆದರೆ ಸಮಯದ ಅಭಾವ ಕಮ್ಮಿ ಇರೋದ್ರಿಂದ ಮೈಯರಿಗೂ ಕೂಡ ಅವರ ಕರ್ತವ್ಯದಿಂದ ವಂಚಿತರಾಗಬಾರ್ದು, ಯಕ್ಷಗಾನದ ಪ್ರತಿ ದಿವಸದ ಸೇವೆಗೆ ಕೂಡ ಅವರು ಹೋಗಬೇಕನ್ನುವ ದೃಷ್ಟಿಯಲ್ಲಿ ಅದನ್ನು ಕೂಡ ಆ ಸಂದರ್ಭದಲ್ಲಿ ಕೂಡ ಅದನ್ನು ಸಹ ಬಿಡುವು ಮಾಡಿ ಈ ಒಂದು ವೇದಿಕೆಯನ್ನು ಇವತ್ತು ನಿರ್ಮಾಣ ಆಗಿದೆ. ಭಕ್ತಾದಿಗಳು ಈ ವೇದಿಕೆಯಲ್ಲಿ 4 ದಿನವರೆಗೆ ಯಕ್ಷಗಾನದ ಎಲ್ಲ ಪರಂಪರೆಯ ಆ ಒಂದು ಪ್ರಾತ್ಯಕ್ಷಿಕೆಗಳು, ಯಕ್ಷಗಾನಗಳು ನಡೀಲಿಕ್ಕಿದೆ, ಹರಿಕತೆಗಳು ನಡೀಲಿಕ್ಕಿದೆ. ಇದನ್ನೆಲ್ಲರೂ ಸ್ವಾದಿಸಬೇಕು. ಯಕ್ಷಗಾನ ಅನ್ನೋದು ನಮ್ಮ ಗಂಡು ಕಲೆ ಆದರೂ ಭಾಳಷ್ಟು ವೈಶಿಷ್ಟ್ಯಪೂರ್ಣ ಪುರಾಣ ಪ್ರಸಂಗಗಳನ್ನು ಕೊಡುವಂಥ ಪ್ರಯತ್ನ ಕೂಡ ಈ ವೇದಿಕೆಯಲ್ಲಿ ಮಾಡಿದ್ದೇವೆ. ಅದನ್ನೆಲ್ಲರೂ ಆನಂದಿಸಬೇಕು ಮತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕಾಣಬೇಕು. ಈ ವೇದಿಕೆ ತುಂಬಿ ಬರಬೇಕು, ವೇದಿಕೆ ಎದುರು ಭಾಗ ತುಂಬಿ ಬರಬೇಕು ಅಂತ ಆ ಮಹಾಗಣಪತಿಯಲ್ಲಿ ಪ್ರಾರ್ಥಿಸಿ ಕಾರ್ಯಕ್ರಮ ಮಾಡಿಸ್ತಾ ಇದ್ದಾರೆ. ನಮ್ಮ ಜೊತೆ ರವೀಶ್ ತಂತ್ರಿಯವರಿದ್ದಾರೆ. ಅವರು ಕೂಡ ಈ ಕ್ಷೇತ್ರದ ಎಲ್ಲ ಕಾರ್ಯಕ್ರಮದಲ್ಲಿ ಅವಿರತವಾಗಿ ಕ್ಷೇತ್ರ ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ರವಿಶಂತ್ರಿಗಳು, ಸುಬ್ರಹ್ಮಣ್ಯ ತಂತ್ರಿಗಳು ಇವರೆಲ್ಲ ನಮ್ಮ ಈ ಭಾಗದ ಎಲ್ಲ ಕಾರ್ಯಕ್ಷೇತ್ರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಎಲ್ಲ ವಿಶೇಷವಾದಂಥ ಈ ವೇದಿಕೆಯ ಜವಾಬ್ದಾರಿಯನ್ನು ಸುಬ್ರಹ್ಮಣ್ಯ ಭಟ್ರು ನಿರ್ವಹಿಸಿಕೊಂಡು ಬಂದಿದ್ದಾರೆ. ಅವರಿಗೂ ಮತ್ತು ಈ ಸಮಿತಿಯವರಿಗೂ, ಸಾಂಸ್ಕೃತಿಕ ಕಾರ್ಯಕ್ರಮದ ಎಲ್ಲ ಸಮಿತಿಯವರಿಗೂ ಮತ್ತು ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಸದಸ್ಯರಿಗೂ ಒಳ್ಳೆ ರೀತಿಯ ಸೇವೆ ಎಲ್ಲ ನಿರಂತರವಾಗಿ ನಡೆದು ಬರಲಿ. ಯಾವುದೇ ಮಳೆಯ ತೊಂದರೆ ಆಗದಂತೆ ಸ್ವಾಮಿ ನಡೆಸಿಕೊಡಲಿ. ನಾಲ್ದಿನವರೆಗೆ ಎಲ್ಲ ಕಾರ್ಯಕ್ರಮಗಳು ಅನುಚಿತವಾಗಿ ಔಚಿತ್ಯಪೂರ್ಣವಾಗಿ ನೆರವೇರಲಿಕ್ಕೆ ಆ ಭಗವಂತ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸಿ, ಬರತಕ್ಕಂಥ ಈ ವೇದಿಕೆಯಲ್ಲಿ ಬರತಕ್ಕಂಥ ಎಲ್ಲ ಕಲಾವಿದರು, ಆ ಕಲಾ ಸೇವೆ ಮಾಡತಕ್ಕಂಥ ಎಲ್ಲ ಮಂಡಳಿಗಳಿಗೆ ದೇವರು ಇನ್ನಷ್ಟು ಶಕ್ತಿಯನ್ನು ಕೊಡಲಿ. ಅವರ ಕಾರ್ಯಕ್ಷೇತ್ರದಲ್ಲಿ ಮಾಡತಕ್ಕಂಥ ಕಲಾ ಸೇವೆಯಲ್ಲಿ ಆ ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕನ ಅನುಗ್ರಹ ಮತ್ತು ಅವನ ಶ್ರೀರಕ್ಷೆ ಸದಾ ಇರಲಿ ಅಂತ ಪ್ರಾರ್ಥನೆ.
ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮೂಲಕ ಉದ್ಘಾಟಿಸಿ ನಮ್ಮನ್ನೆಲ್ಲ ಆಶೀರ್ವದಿಸಿದಂತಹ ಮಾಣಿಲ ಶ್ರೀಗಳವರಿಗೆ ನಮನಗಳ ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ.